Friends, welcome to KANAMADI IAS and KAS YouTube channel. ನೋಡಿ, ಒಂದು ಯೋಜನೆ Golden Book of Records world record ಒಳಗೆ ಜಾಯ್ನ್ ಆಗಿದೆ. ಅದು ಬೇರೆ ಯಾವುದೂ ಅಲ್ಲ, ಕರ್ನಾಟಕದಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಒಂದು ಟ್ರಾವೆಲ್ ಮಾಡಲಿಕ್ಕೆ ಕೊಟ್ಟಂಥ ಒಂದು ಶಕ್ತಿ ಯೋಜನೆ. ಈ ಒಂದು ಯೋಜನೆ ಶಕ್ತಿ ಯೋಜನೆ ಅಡಿಯಲ್ಲಿ ವಿವಿಧ ಸಾರಿಗೆ ನಿಗಮಗಳ ಬಸ್ಗಳಲ್ಲಿ 500 ಕೋಟಿ ಬಾರಿ ಮಹಿಳೆಯರು ಪ್ರಯಾಣಿಸಿರುವುದು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲಾಗಿದೆ. Anyway, congratulations to state government. ಸರ್ಕಾರ ಬಡ ಮಹಿಳೆಯರಿಗೆ ಅಥವಾ ಕರ್ನಾಟಕದ ಎಲ್ಲ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಮಾಡಿದ್ದು ಒಂದು ಸಂತಸದ ಸಂಗತಿ. ಆ್ಯಂಡ್ ಎಷ್ಟು ಜನ ಪುರುಷರಿದ್ದೀರಿ, ನಿಮಗೇನನ್ಸುತ್ತೆ? ಇಲ್ಲಿ ಡೆಫಿನೆಟ್ಲಿ ಸರ್ಕಾರ ಮಹಿಳೆಯರ ಸಬಲೀಕರಣಕ್ಕಾಗಿ ಈ ಒಂದು ಶಕ್ತಿ ಯೋಜನೆಯನ್ನು ಕೊಟ್ಟಿದೆಯಾ? And honestly I am asking, ಇದರಿಂದ ಡೆಫಿನೆಟ್ಲಿ ಮಹಿಳಾ ಸಬಲೀಕರಣಕ್ಕೆ ಸಹಾಯ ಆಗಿದೆ ಅಂತ ಕರ್ನಾಟಕದ ಮುಖ್ಯಮಂತ್ರಿ ಬಹಳಷ್ಟು ಸರ್ತಿ ಹೇಳಿದ್ದಾರೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಪಡೀಲಿಕ್ಕೆ ಫ್ರೀಯಾಗಿ ಕೊಟ್ಟರೆ ಓಕೆ, ಆದರೆ ಬಹಳಷ್ಟು ಕಡೆ ಈ ಒಂದು ಪುಣ್ಯಕ್ಷೇತ್ರಗಳಿಗೆ ಮಹಿಳೆಯರು ಹೋಗಿದ್ದಾರೆ. ಆ್ಯಂಡ್ ಅಲ್ಲಿ ಹೋಗಿ ಅಲ್ಲಿನ ಬಿಸ್ನೆಸ್ಗಳನ್ನು ಇಂಪ್ರೂವ್ ಆಗಲಿಕ್ಕೆ ಸಾಧ್ಯ ಆಗಿದೆ ಎಲ್ಲ ಹೇಳ್ತಿದ್ದಾರೆ. ನನಗೆ ನೀವು ಒಂದು ಕೆಲಸ ಮಾಡಿರಿ, ಈ ಕಮೆಂಟ್ ಬಾಕ್ಸ್ ಒಳಗೆ ಲಿಸ್ಟ್ ಮಾಡಿರಿ, ಶಕ್ತಿ ಯೋಜನೆಯಿಂದ ಆದಂಥ ಉಪಯೋಗಗಳೇನೇನು, ಶಕ್ತಿ ಯೋಜನೆಯಿಂದ ಆದಂಥ ಅನಾನುಕೂಲತೆಗಳು ಏನೇನು. ಓಕೆ, ಎಷ್ಟು ವಿದ್ಯಾರ್ಥಿಗಳು ಮಾಡ್ತೀರಿ ನೋಡೋನು, ಅಂದ್ರೆ ಎಷ್ಟು ಜನ ಇದ್ರ ಬಗ್ಗೆ ಥಿಂಕ್ ಮಾಡ್ತೀರಿ, like what is going on in our country, ದೇಶದೊಳಗೆ ಏನು ನಡೀತಾ ಇದೆ ಅಂತ ಥಿಂಕ್ ಮಾಡ್ತೀರಿ ಅಂತ ನನಗೆ ಇದ್ರ ಮೇಲೆ ಐಡಿಯಾ ಬರುತ್ತೆ. Because it's very important guys. ನಾವು ಇದ್ದು ಇಲ್ಲದೆ ಇರೋ ಹಾಗೆ ಬದುಕ್ತಾ ಇದ್ದೀವಿ, that is not correct. So ಮಾತಾಡೋಣ ಯೋಜನೆಗಳ ಬಗ್ಗೆ, ಏನು ಉಪಯೋಗ ಆಗುತ್ತೆ ಏನು ಉಪಯೋಗ ಆಗ್ತಿಲ್ಲ ಅಂತ ನಾವು ತಿಳ್ಕೊಳ್ಳುವಂಥ ಅವಶ್ಯಕತೆ ಇದೆ. KSRTC, BMTC, NWKSRTC and KKRTC ಇವ ಆಡಳಿತ ಮಂಡಳಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಪರಿಶ್ರಮದಿಂದ, ವೆರಿ ಇಂಪಾರ್ಟೆಂಟ. ನಾನು ಇದು ಎದಕ್ಕೆ ಓದಿ ಹೇಳ್ತಿದ್ದೀನಿ ಅಂದರೆ, ಈ ಎಲ್ಲ ಸಿಬ್ಬಂದಿ ಮತ್ತು ಈ ಎಲ್ಲ ಅಧಿಕಾರಿಗಳ ಒಂದು ಪರಿಶ್ರಮ ಮತ್ತು ಪ್ರಯಾಣಕ್ಕೆ ತಕ್ಕಂತೆ, ಅಂದರೆ ಡೀಸೆಂಟ್ ಆಗಿರುವಂಥ ಒಂದು ಪ್ರಯಾಣಕ್ಕೆ ಸಹಾಯ ಆಗಿದ್ದರಿಂದ ಶಕ್ತಿ ಯೋಜನೆಯು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಮಹಿಳೆಯರನ್ನು ಸಬಲರನ್ನಾಗಿಸುತ್ತದೆ ಎಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮತ್ತು ಡೆಪ್ಯೂಟಿ CMನವರು ಹೇಳಿದ್ದಾರೆ. ಆಯಿತು ನೋಡಿ, ಅಲ್ಲಿ ಮೇಲ್ ಹೇಳಿದ್ದಾರೆ KSRTC, BMTC, NWKSRTC ಅಧಿಕಾರಿ ಮಂಡಳಿಗಳು, ಆಡಳಿತ ಮಂಡಳಿ, ಸಿಬ್ಬಂದಿ ಪರಿಶ್ರಮದಿಂದನೇ ಇದು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಈ ಯೋಜನೆ ಸೇರಿದೆ. ಅಂದರೆ ಯಾಕೆ ಆ ಒಂದು ಈ ಸಿಬ್ಬಂದಿಗಳಿಗೆ ಮತ್ತು ಅಲ್ಲಿ ಕೆಲಸ ಮಾಡ್ತಾ ಇರುವಂಥ ಡ್ರೈವರ್ ಕಂಡಕ್ಟರ್ಗಳಿಗೆ ಬಾಕಿ ಉಳಿದಿರುವಂಥ ಸಂಬಳವನ್ನು ಯಾಕೆ ಕೊಡೋದಿಲ್ಲ? ಸಂಬಳವನ್ನು ಅಷ್ಟೊಂದು ಡಿಲೇ ಆಗಿ ಕೊಡೋದು ಯಾಕೆ? 58 ತಿಂಗಳ ಸಂಬಳ ಕೊಟ್ಟಿಲ್ಲ, ನಮಗೆ ಏನು ಪ್ರಾಮಿಸ್ ಮಾಡಿದ್ದಾರೆ ಅದನ್ನು ಕೊಟ್ಟಿಲ್ಲ ಅಂಥೇಳಿ ಅವರು 2 ಸರ್ತಿ ಸ್ಟ್ರೈಕ್ ಮಾಡಿದಾಗಲೂ ಕೂಡ ಇವನ್ ಕೇಸ್ ಕೂಡ ಹಾಕಿದ್ದಾರೆ. ಆದಮೇಲೆ ನೀವು ಹೇಳ್ರಿ ಗೈಸ್, ಇವತ್ತು ಗಿನ್ನಿಸ್ ರೆಕಾರ್ಡ್ ಆಗಿದೆ ಅಂತ ಕ್ರೆಡಿಟ್ ತೊಗೊಳಕ್ಕೆ ನಾಳೆಯಿಂದ ನೋಡ್ರಿ ನೀವು ಬರೀ ಹೆಂಗೆ ಸೆಲೆಬ್ರೇಷನ್ ಇರ್ತದೆ ನಮ್ಮ ರಾಜ್ಯದೊಳಗೆ. ಆದರೆ ಸೆಲೆಬ್ರೇಷನ್ ಮಾಡಲಿ, ಇದು ಒಳ್ಳೆಯದು, ಮಹಿಳೆಯರಿಗೂ ಒಳ್ಳೆಯದು ಕೂಡ ಆಗಿದೆ ಈ ಯೋಜನೆಯಿಂದ. ಆದರೆ my only simple concern is ಈ ಒಂದು ಸಾರಿಗೆ ನೌಕರರಿಗೂ ಕೂಡ ಅವರ ಒಂದು ಸಂಬಳ ಏನು ಬಾಕಿ ಉಳಿದಿದೆ ಅದನ್ನು ಕೂಡ ಸರ್ಕಾರ ಆದಷ್ಟು ಬೇಗ ಅವರಿಗೆ ಕೊಡಬೇಕು. ಎದಕ್ಕಂದರೆ ಅವ್ರ ಪರಿಶ್ರಮದಿಂದನೇ ಈ ಯೋಜನೆ ಸಕ್ಸಸ್ಫುಲ್ ಆಗಿದೆ. ಈ ಯೋಜನೆಗೆ ಇಷ್ಟು ದುಡ್ಡನ್ನು ಹಾಕಲಿಕ್ಕೆ ಈ ರಾಜ್ಯದ ಜನರಾದಂಥ ನಾವು ನೀವೆಲ್ಲರೂ ಕೂಡ ಕಾರಣ. ನಾವು ಪ್ರತಿಯೊಂದು ವಸ್ತು ಖರೀದಿ ಮಾಡೋದ್ರಿಂದ ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗುತ್ತೆ. ಆ ಟ್ಯಾಕ್ಸ್ ಮನಿ ಒಳಗೆ ಸರ್ಕಾರ ನಮ್ಮ ಮನೆ ಮಹಿಳೆಯರಿಗೆಲ್ಲರಿಗೂ ಉಚಿತವಾಗಿ ಕೊಡ್ತಾ ಇರೋದು ಹೊರತು ಇವ್ರು ಯಾರೂ ಕೂಡ ಫಾರಿನ್ಗೆ ಹೋಗಿ ಅಲ್ಲಿಂದ ದುಡ್ದು ದುಡ್ಡು ತಂದು ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ಅನೇಕ ಸಮಸ್ಯೆಗಳು ಕೂಡ ಇದ್ದಾವೆ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಆಮೇಲೆ ಥ್ರೆಟ್ ಮಾಡ್ತಾರೆ, ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ, ನಿಮ್ಮನ್ನು ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಸಾರಿಗೆ ನೌಕರರಿಗೆ ಥ್ರೆಟ್ ಕೂಡ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಸಾರಿಗೆ ನೌಕರರ ಒಂದು ಸಂಬಳವನ್ನು ಇಟ್ಕೊಂಡಂಥ ಸರ್ಕಾರಕ್ಕೆ ಡೆಫಿನೆಟ್ಲಿ ಇವತ್ತಾದರೂ ಒಂದು ಕನ್ಸರ್ನ್ ಬರಲಿ ಅಂತ ನನಗನ್ಸುತ್ತೆ. 2 ವರ್ಷಗಳಲ್ಲಿ 5800 ಹೊಸ ಬಸ್ಗಳ ಸೇರ್ಪಡೆ ಮಾಡಿದ್ದಾರೆ. ಇವರಿಗೆ ಸಾರಿಗೆ ಸಿಬ್ಬಂದಿಗಳನ್ನು 10,000 ಸಿಬ್ಬಂದಿಗಳನ್ನ ನೇಮಕ ಮಾಡಿದ್ದಾರೆ. ಆದರೆ ಅವರ ಸ್ಯಾಲ್ರಿ ಕೊಡ್ತಾ ಇಲ್ಲ ಅಂತ ಇನ್ನೂ ಅವರು ಗೋಳಾಡ್ತಾ ಇದ್ದಾರೆ. ಆ್ಯಂಡ್ ಸರ್ಕಾರದಿಂದ 2,000 ಕೋಟಿ ಸಾರಿಗೆ ಸಂಸ್ಥೆಗಳಿಗೆ ಪ್ರಯಾಣಿಕರ ಸಂಖ್ಯೆಯಲ್ಲಿ ಹೆಚ್ಚಳ ಸೇರಿದಂತೆ ಅನೇಕ ಬದಲಾವಣೆಗಳು ಕೂಡ ಇಲ್ಲಿ ಆಗಿದ್ದಾವೆ. ಆ್ಯಂಡ್ ಲಾಭ ಆಗಿದೆ. ಪುರುಷರಿಂದ ಹೆಚ್ಚಿಗೆ ದುಡ್ಡು ತಗೊಂಡು ಮಹಿಳೆಯರಿಗೆ ಫ್ರೀ ಅಂತ ಕೊಟ್ಟರೆ ಅದೇನು ಲಾಭನೋ I don't understand guys. KSRTCಗೆ 2 ಪ್ರಶಸ್ತಿಗಳು ಇದರಿಂದ ಬಂದಿದ್ದಾವೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮವು ಕೈಗೊಂಡಿರುವ ಅತ್ಯುತ್ತಮ ನೇಮಕಾತಿ ಒಂದು ಉಪಕ್ರಮಗಳಾಗಿ 2 ಪ್ರಶಸ್ತಿಗಳು ಬಂದಿದ್ದಾವೆ. ಅವಾರ್ಡ್ ಫಾರ್ ಇನ್ಸ್ಟಿಟ್ಯೂಷನ್ ಬಿಲ್ಡಿಂಗ್ ಒಂದು, best inclusion recruitment programme ಪ್ರಶಸ್ತಿಗಳನ್ನು ಸಿಂಗಪುರದಲ್ಲಿ ನಡೆದ ಸಮಾರಂಭದಲ್ಲಿ ಸ್ವೀಕರಿಸಲಾಗಿದೆ ಎಂದು KSRTC ಅಧಿಕಾರಿಗಳು ತಿಳಿಸಿದ್ದಾರೆ. ನಾಳೆ ಅಥವಾ ಈ ಒಂದು ವಾರದೊಳಗೆ ನಾನು ಇದನ್ನೂ ಪೇಪರ್ನೊಳಗೆ ಓದೋಕ್ಕೆ ಇಷ್ಟಪಡ್ತೀನಿ. KSRTC ಮತ್ತು ಸಾರಿಗೆ ನೌಕರರ ಎಲ್ಲ ಸಂಬಳವನ್ನು ಕೂಡ ಸರ್ಕಾರ ಸರಿಯಾಗಿ ಕೊಟ್ಟಿದೆ ಅಂತ. ಎದಕ್ಕಂದರೆ ಅವರು ಕಷ್ಟಪಟ್ಟು ದುಡಿಯುವಷ್ಟು I don't think ಈ ದೇಶದೊಳಗೆ ಬಹಳಷ್ಟು ಜನ ಅಷ್ಟು ಕಡಿಮೆ ಕಷ್ಟ, ಅಷ್ಟು ಜಾಸ್ತಿ ಕಷ್ಟಪಟ್ಟು ದುಡಿತಾರೆ. ಸೊ ಅಂಥವರ ಸ್ಯಾಲರಿನ ಸರ್ಕಾರ ಯಾವುದೇ ಕಾರಣಕ್ಕೂ ಇಟ್ಕೋಬಾರ್ದು. ಆದಷ್ಟು ಬೇಗ ಅವ್ರ ಮೇಲೆ ಕೇಸ್ ಹಾಕ್ಲಾರೆ, ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಲಾರೆ ಕೊಡಬೇಕು. ಎದಕ್ಕಂದರೆ ಒಬ್ಬರನ್ನು, ಇಷ್ಟೆಲ್ಲ ಮಹಿಳೆಯರನ್ನ ಒಂದು ಪ್ಲೇಸ್ನಿಂದ ಇನ್ನೊಂದು ಪ್ಲೇಸ್ಗೆ ಸೇಫಾಗಿ ಅವರು ಒಯ್ದು ತಲುಪಿಸ್ಲಿಕ್ಕೆ ಇದೇ ಸಾರಿಗೆ ನೌಕರರೇ ಕಾರಣೀಭೂತರಾಗಿದ್ದಾರೆ. ಆದ್ದರಿಂದ ಇಷ್ಟಾದರೂ ಕನ್ಸರ್ನ್ ಸರ್ಕಾರಕ್ಕೆ ಇರಬೇಕು ಅಂತ ನನಗನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಏನು ಉಪಯೋಗ ಆಗಿದ್ದಾವೆ, ಏನು ಅನುಕೂಲ ಆಗಿದ್ದಾವೆ, ಏನು ಅನಾನುಕೂಲ ಆಗಿದ್ದಾವೆ ಅನ್ನೋದನ್ನು ತಿಳಿಸಿ. ಈತ ಎಲ್ಲ ಈ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಮಾಡುವಂಥ ಅವಶ್ಯಕತೆ ಏನಿತ್ತು ಗೈಸ್? ಅದನ್ನು ತೊಗೊಂಡು ಏನು ಮಾಡಬೇಕಾಗಿದೆ? ನಮ್ಮ ಜೊತೆಯಲ್ಲಿರೋರು, ನಮ್ಮ ಮುಂದೆ ಇರೋರು, ಅವ್ರು ಇಷ್ಟು ಕಷ್ಟದೊಳಗಿದ್ದಾರೆ, ಅವ್ರಿಗೆ ಕೊಡಬೇಕಾಗಿ ದುಡ್ಡು ಕೊಡಬೇಕು ಅನ್ನುವಂಥ ಸರ್ಕಾರಕ್ಕೆ ವ್ಯವಧಾನ ಇಲ್ಲ ಅಂದರೆ ಆ ಗೋಲ್ಡನ್ ವರ್ಲ್ಡ್ ಬುಕ್ ರೆಕಾರ್ಡ್ ತೊಗೊಂಡು ಏನು ಮಾಡಬೇಕಾಗಿದೆ? ಈ ಯೋಜನೆಗಳು, ಈ ಬಿಟ್ಟಿ ಭಾಗ್ಯಗಳಿಂದ ಎಷ್ಟು ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಒಂದು ಕಾಲ್ಫಾರ್ಮ್ ಇಲ್ಲ ಆ್ಯಂಡ್ ಒಳ ಮೀಸಲಾತಿ ಅಂತ ಹೇಳ್ಕೊಂಡು ಕೂತಿದ್ದಾರೆ. Okay, so definitely these are the issues we need to raise as a citizens ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆ ತಿಳಿಸೋದನ್ನು ಮರಿಬೇಡಿ. ಸಾರಿಗೆ ನೌಕರರು ಅಂದಾಗ ನನಗೆ ಅವರ ಸಮಸ್ಯೆ ಅರ್ಥ ಆಗುತ್ತೆ. ಹಾಗಂತ ನಮ್ಮ ಮನೆಯೊಳಗೆ ಯಾರೂ ಸಾರಿಗೆಯಲ್ಲಿ ನೌಕರರಿಲ್ಲ, ನಮ್ಮ ಮನೆಯೊಳಗೆ ಇದ್ದಾರೆ ಅಂತಾನೂ ಏನೋ ವಿಡಿಯೋ ಮಾಡ್ತಿದ್ದೀನಿ ಅಂತ ತಿಳ್ಕೊಬೇಡ್ರಿ. ನೋ, ಆ್ಯಸ್ ಅ ಹ್ಯೂಮನ್, ಮಾನವೀಯತೆ ದೃಷ್ಟಿಯಿಂದ ಅವ್ರು ಕೆಲಸ ಮಾಡುವುದನ್ನು ನಾನು ನೋಡಿದ್ದೀನಿ. ಆ್ಯಂಡ್ ಆ ಕೆಲಸಕ್ಕೆ ಅವರು ದುಡಿತಾ ಇರೋದಕ್ಕೆ ಅದಕ್ಕೆ ಸ್ಯಾಲ್ರಿಯೂ ಸಿಗಬೇಕು ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ ಗೈಸ್? ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. Thank you so much for watching the video. Bye, take care.